ಸುಕ್ಷೇತ್ರ ಖೇಡಗಿ ಗ್ರಾಮದ ಶ್ರೀಮಠದಲ್ಲಿ 7ರಿಂದ 8 ಫೀಟು ನೀರಿನಲ್ಲಿ ಶ್ರೀಮಠ ಮುಳುಗಡೆ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಸುಕ್ಷೇತ್ರ ಖೇಡಗಿ ಗ್ರಾಮದ ಶ್ರೀ ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಶ್ರೀ ವಿರಕ್ತ ಮಠವು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆಯಾಗಿದ್ದು, ಶ್ರೀಮಠದಲ್ಲಿ ಕನಿಷ್ಠ 7ರಿಂದ 8 ಫೂಟುಗಳಷ್ಟು ನೀರು ಶ್ರೀಮಠದಲ್ಲಿ ಕಂಡುಬರುತ್ತಿವೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವರಾಜೇಂದ್ರ ಶ್ರೀಗಳ ವಾಸ್ತವ್ಯ ಎಲ್ಲಿ, ಅವರ ಪೂಜೆ ಪುನಸ್ಕಾರ ಹೇಗೆ, ಊಟ ಉಪಚಾರ ಮಾಡುವುದು ಹೇಗೆ ಎಂಬ ಅನೇಕ ಜ್ವಲಂತ ಸಮಸ್ಯೆಗಳು ಶ್ರೀಗಳಿಗೆ ಬೆಂಬಿಡದೆ ಬೆನ್ನಟ್ಟಿವೆ. ಅದೆಷ್ಟೋ ತೊಂದರೆ ಅನುಭವಿಸುತ್ತಿದ್ದಾರೋ ಅಲ್ಲಿರುವ ಶ್ರೀಗಳಿಗೆ ಗೊತ್ತು. ಆದರೂ ಅನುಭವಿಸದವರಿಗೆ ಮಾತ್ರ ಆ ತೊಂದರೆ ಅರಿವಾಗುತ್ತದೆ. ಶ್ರೀಗಳ ನಮ್ಮ ನಿಮ್ಮಂತೆ ಅಲ್ಲಿ ಇಲ್ಲಿ ಕುಳಿತು ವಸತಿ ಮಾಡಿ ಪ್ರಸಾದ ತೆಗೆದುಕೊಳ್ಳುವವರು ಅಲ್ಲ ಎಂದು ತಮ್ಮೆಲ್ಲರಿಗೂ ಗೊತ್ತಿರುವ ಸಂಗತಿ. ಯಾವತ್ತೂ ದಿನಾಲು ಮೂರು ಹೊತ್ತು ಸ್ನಾನ, ಲಿಂಗ ಪೂಜೆ, ಧ್ಯಾನ ಮಾಡುವುದರಲ್ಲಿಯೇ ಕಾಲ ಕಳೆಯುತ್ತಿದ್ದರು. ಸ್ನಾನ ಮಾಡದೆ ಒಂದು ಹನಿ ನೀರು ಸೇವಿಸದೇ ಇರುವ ಶ್ರೀಗಳ ಕುರಿತು ಇಲ್ಲಿಯವರೆಗೆ ಯಾರೂ ಸರ್ಕಾರದವರಾಗಲಿ, ರಾಜಕೀಯ ಧುರೀಣರಾಗಲಿ, ಮುಖಂಡರಾಗಲಿ, ಭಕ್ತರಾಗಲಿ ಈ ಮಠದ ಕಡೆಗೆ ಗಮನ ಹರಿಸದೇ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಏನಾದರೂ ಕಷ್ಟಗಳು ಬಂದಾಗ ಖೇಡಗಿಯ ಶ್ರೀಗಳು ನೆನಪಿಗೆ ಬರುತ್ತಾರೆ. ಆದರೆ ಅವರಿಗೆ ತೊಂದರೆ ಬಂದಾಗ ನಾವೆಲ್ಲ ಭಕ್ತರು ಎಲ್ಲಿರುತ್ತೇವೆ ಎಂದು ನಿಮ್ಮ ಆತ್ಮಕ್ಕೆ ಪ್ರಶ್ನಿಸಿ ಉತ್ತರ ಸಿಗಬಹುದು. ಏನೇ ಇರಲಿ, ಸ್ವಲ್ಪ ದಿನಗಳಲ್ಲಿ ಶ್ರೀಮಠಕ್ಕೆ ಏನಾದರೂ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಾಗಲಿ ಅಥವಾ ಇಲಾಖೆಯವರಾಗಲಿ ಶ್ರೀಮಠಕ್ಕೆ ಆಗಮಿಸಿ ಪರಿಶೀಲಿಸಿ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ಅಧಿಕಾರಿಗಳು ಸ್ಪಂದಿಸದೇ ಹೋದರೆ ಉಗ್ರ ಹೋರಾಟ ಮಾಡಲಾಗುವುದೆಂದು ಶ್ರೀಮಠದ ಜಾತ್ರಾ ಕಮಿಟಿಯ ಪ್ರತಿಯೊಬ್ಬ ಸದಸ್ಯರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದಕ್ಕೆ ಸಂಪೂರ್ಣ ಖೇಡಗಿ ಗ್ರಾಮದ ಭಕ್ತರ ಅಭಿಪ್ರಾಯವೂ ವ್ಯಕ್ತವಾಗಿದೆ. ವೀಕ್ಷಕರೇ, ನೋಡೋಣ ಅಧಿಕಾರಿಗಳು ಏನು ಮಾಡುತ್ತಾರೆ, ಎಚ್ಚೆತ್ತುಕೊಳ್ಳುವವರೋ ಅಥವಾ ಹೋರಾಟಕ್ಕೆ ಹಾದಿ ಮಾಡಿಕೊಡುತ್ತಾರೋ ಕಾದು ನೋಡಬೇಕು. ವೀಕ್ಷಕರೇ, ಇದೇ ತಾನೇ ಈ ವಿಡಿಯೋದಲ್ಲಿ ತಾವು ನೋಡ್ತಾ ಇರಬಹುದು ಖೇಡಗಿಯ ಶ್ರೀಗಳು ಪಡುತ್ತಿರುವ ತೊಂದರೆ ಎಷ್ಟು ಅಂತ. ನೀರಿನಲ್ಲಿ ಅವರು ಶ್ರೀಗಳು ಈ ಒಂದು ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಗಳ ಕರ್ತೃ ಗದ್ದಿಗೆ ಕಡೆಗೆ ಆಗಮಿಸ್ತಾ ಇದ್ದಾರೆ. ಆ ನೀರಿನಲ್ಲಿ ಹಾಯ್ದು, ಏಕೆಂದರೆ ತಮ್ಮ ಗುರುವಿನ ಒಂದು ದರ್ಶನವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ. ಅದೇ ರೀತಿಯಾಗಿ ಶ್ರೀಗಳು ಇದೇ ತಾನೇ ಆ ಒಂದು ಆ ಲಿಂಗದ ಕಡೆ ಆಗಮಿಸಿ, ಅಂದರೆ ಪರಮ ತಪಸ್ವಿಯಾಗಿರುವಂಥ ಗುಡ್ಡದ ಶ್ರೀಗಳ ಕಡೆ ಆಗಮಿಸಿ ಅಲ್ಲಿರುವ ನೀರನ್ನು ನೋಡಿ ದಂಗಾಗುತ್ತಾರೆ. ಹಾಗಾದರೆ ನೀರಿನ ಪ್ರಮಾಣ ವೀಕ್ಷಕರೇ ತಾವೆಲ್ಲ ನೋಡ್ತಾ ಇರಬಹುದು. ಶ್ರೀಗಳು ಕುಳಿತುಕೊಳ್ಳುವ ಒಂದು ಸ್ಥಳದಲ್ಲಿ ನೀರು ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಈಗ ತಾವು ನೋಡ್ತಾ ಇರತಕ್ಕಂಥದ್ದು ಗುಡ್ಡದ ಬಸವರಾಜೇಂದ್ರ ಶ್ರೀಗಳ ಒಂದು ಸಮಾಧಿಯ ಸ್ಥಳ ಅಂತ ಹೇಳಬಹುದು. ಅಲ್ಲಿಯೂ ಒಂದು ನೀರು ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಆ ಮುಂದ್ಗಡೆ ಬಸವಣ್ಣನ ಜಾಗದಲ್ಲಿಯೂ ನೀರೇ ಇದೆ. ಕನಿಷ್ಠ ಆ ಒಂದು 2, 3, 4 ಪ್ಯಾಟರ್ನ್ಗಳು ಈಗಾಗಲೇ ನೀರಿನಲ್ಲಿ ಮುಳುಗಡೆಯಾಗಿರ್ತಕ್ಕಂಥದ್ದು ತಾವೆಲ್ಲ ಕಾಣ್ತಾ ಇರಬಹುದು. ಶ್ರೀಗಳು ಅಲ್ಲೇ ಇದ್ಕೊಂಡು ಅಥವಾ ಅಲ್ಲೇ ನಿಂತುಕೊಂಡು ಆ ಒಂದು ಪ್ರದೇಶವನ್ನು ವೀಕ್ಷಿಸ್ತಾ ಇದ್ದಾರೆ. ಅಂದರೆ ಏನಾದರೂ ಗೋಡೆಗಳಿಗೆ ಹಾನಿ ಆಗಬಹುದೇನೋ ಅಥವಾ ಈ ಕಟ್ಟಡಕ್ಕೆ ಏನಾದರೂ ತೊಂದರೆ ಆಗಬಹುದೇನೋ ಎಂಬ ಪ್ರಶ್ನೆ ಶ್ರೀಗಳ ಮನದಲ್ಲಿ ಮೂಡುತ್ತದೆ. ನಿಜವಾಗಲೂ ಸತ್ಯತಃವಾಗಿರುವಂತಹ ಸಂಗತಿ ವೀಕ್ಷಕರೇ. ಈ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆಯಿಂದ ಶ್ರೀಮಠವು ಹೊರಬರುವುದು ಎಂತು, ಅದನ್ನು ಹೇಗೆ ಪರಿಹರಿಸಲಿಕ್ಕೆ ಸಾಧ್ಯ ಎನ್ನುವುದು ಮಾತ್ರ ಸೋಜಿಗದ ಪ್ರಶ್ನೆ. ಅದಕ್ಕಾಗಿ ಇದಕ್ಕೆ ಸಂಬಂಧಿಸಿದ ಮುಜರಾಯಿ ಇಲಾಖೆಯವರಾಗಲಿ ಅಥವಾ ಅಧಿಕಾರಿಗಳಾಗಲಿ ಅಥವಾ ರಾಜಕಾರಣಿಯ ವ್ಯಕ್ತಿಗಳಾಗಲಿ ಈ ಒಂದು ಪವಿತ್ರವಾದ ಕ್ಷೇತ್ರದ ಕಡೆ ಆದಷ್ಟು ತಮ್ಮ ಗಮನವನ್ನು ಹರಿಸಿ ಇದಕ್ಕೆ ಏನಾದರೂ ಮುಕ್ತಿ ಅನ್ನುವಂಥದ್ದು ದೊರಕಿಸಿಕೊಡಬೇಕು. ಶ್ರೀಗಳಿಗೆ ಆಗುವ ತೊಂದರೆಯಿಂದ ಪಾರು ಮಾಡಬೇಕು ಮತ್ತು ಅಲ್ಲಿರುವ ಶ್ರೀಮಠಕ್ಕೆ ಯಾವುದೇ ರೀತಿಯಲ್ಲಿ ಒಂದು ಹಾನಿ ಆಗದಂತೆ ತಾವೆಲ್ಲ ಗಮನ ಹರಿಸಬೇಕು. ಒಂದು ವೇಳೆ ಏನಾದರೂ ಹಾನಿ ಸಂಭವಿಸಿದರೆ ಅದನ್ನು ಪರಿಹರಿಸಿಕೊಡಬಹುದು. ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ತಾಲೂಕಿನಾದ್ಯಂತ ಇರುವಂಥ ಎಲ್ಲ ಅಧಿಕಾರಿಗಳಿಗೆ ಇದು ಸಂಬಂಧಪಟ್ಟಿರ್ತಕ್ಕಂಥ ವಿಷಯವಾಗಿದೆ. ಏಕೆಂದರೆ ಇಂಥ ಒಂದು ಪವಿತ್ರ ಸ್ಥಾನವು ಹಾಳಾಯಿತು ಅಂತಂದರೆ ಪುನಃ ಇದರ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಒಂದು ಕಾರ್ಯ ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇರುವಂಥ ಒಂದು ಪ್ರದೇಶವನ್ನು ಸೂಕ್ತ ಪ್ರಮಾಣದಲ್ಲಿ ಅದನ್ನು ಕಾಯ್ದುಕೊಂಡು ಹೋಗಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಒಂದು ಜವಾಬ್ದಾರಿಯಾಗಿದೆ. ಅದಕ್ಕೋಸ್ಕರವಾಗಿ ಸಂಬಂಧಿಸಿದ ಇಲಾಖೆಯವರಲ್ಲಿ ಅಥವಾ ಅಧಿಕಾರಿಗಳಲ್ಲಿ ಖೇಡಗಿ ಗ್ರಾಮದ ಸಮಸ್ತ ಸದ್ಭಕ್ತರು ವಿನಂತಿಸಿಕೊಳ್ತಾ ಇದ್ದಾರೆ, ನಮ್ಮ ಶ್ರೀಮಠಕ್ಕೆ ಏನಾದರೂ ಒಂದು ಪರಿಹಾರವನ್ನು ಒದಗಿಸಿಕೊಡಿ ಅಥವಾ ಇಂಥ ಒಂದು ಕಷ್ಟದ ದಿನಗಳಲ್ಲಿ ಶ್ರೀಮಠಕ್ಕೆ ಆಗುವ ತೊಂದರೆಯಿಂದ ಹೊರಬರಲು ಏನಾದರೂ ಸಾಧ್ಯವಿದ್ದರೆ ಅದನ್ನು ಒದಗಿಸಿಕೊಡಿ ಅನ್ನುವಂಥದ್ದು ಇಡೀ ಖೇಡಗಿಯ ಸಮಸ್ತ ಸದ್ಭಕ್ತರ ಅಥವಾ ಅಲ್ಲಿರ್ತಕ್ಕಂಥ ಸಮಸ್ತ ಸಾರ್ವಜನಿಕರ ಒಂದು ಅಭಿಪ್ರಾಯವಾಗಿದೆ. ಅದಕ್ಕೋಸ್ಕರವಾಗಿ ಈ ಸುದ್ದಿಯನ್ನು ಆಲಿಸಿ ಅಲ್ಲಿರುವ ಸಂಬಂಧಿಸಿದ ಅಧಿಕಾರಿಗಳು ಅಥವಾ ಸಂಬಂಧಿಸಿದ ರಾಜಕೀಯ ವ್ಯಕ್ತಿಗಳು ಎಷ್ಟೊಂದು ತ್ವರಿತಗತಿಯಲ್ಲಿ ಶ್ರೀಮಠಕ್ಕೆ ಆಗಮಿಸಿ ಒಂದು ವೀಕ್ಷಿಸ್ತಾರೆ ಅಥವಾ ಅದರ ಒಂದು ಸೂಕ್ತ ಪರಿಹಾರದ ಬಗ್ಗೆ ಅವರ ಗಮನ ಹರಿಸ್ತಾರೆ ಅನ್ನುವಂಥದ್ದು ನಾವು ನೀವೆಲ್ಲರೂ ವೀಕ್ಷಕರೇ ಕಾಯ್ದು ನೋಡಬೇಕಾಗ್ತಾ ಇದೆ. ಅಲ್ಲಿರುವ ಒಂದು ಚಿತ್ರಣವನ್ನು ಈಗಾಗಲೇ ತಮ್ಮ ಗಮನಕ್ಕೆ ನಾವು ತೆಗೆದುಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಅಧಿಕಾರಿಗಳಿಗಾಗಲಿ ಅಥವಾ ಅಲ್ಲಿರ್ತಕ್ಕಂಥ ಒಂದು ಸಂಬಂಧಿಸಿದ ರಾಜಕೀಯ ವ್ಯಕ್ತಿಗಳಾಗಿರಬಹುದು ಅಥವಾ ಈ ಮುಜರಾಯಿ ಇಲಾಖೆಯವರಾಗಿರಬಹುದು, ತಾವೆಲ್ಲರೂ ಇದರ ಕಡೆ ಗಮನ ಹರಿಸಿ ಈ ಒಂದು ತೊಂದರೆಯಿಂದ ಶ್ರೀಮಠವು ಮುಕ್ತಿ ಪಡೆಯುವ ಹಾಗೆ ತಾವೆಲ್ಲ ಗಮನ ಹರಿಸಬೇಕು ಅನ್ನುವಂಥ ಒಂದು ಆಸೆ ಖೇಡಿಯ ಸಮಸ್ತ ಸಾರ್ವಜನಿಕರದಾಗಿದೆ. ಹಾಗಾದರೆ ವೀಕ್ಷಕರೇ, ಅಲ್ಲಿಯವರೆಗೂ ಅವರು ಏನೇನ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ನಾವು ನೀವೆಲ್ಲರೂ ವೀಕ್ಷಿಸೋಣವೇ. ಅಲ್ಲಿಯವರೆಗೆ ನಾವು ದಾರಿ ಕಾಯ್ದು ಅದನ್ನು ಯಾವ ರೀತಿಯ ಪರಿಹಾರಕ್ಕೆ ತೆಗೆದುಕೊಂಡು ಬರ್ತಾರೆ ಅನ್ನುವಂಥದ್ದು ನೋಡೋಣ. ಬನ್ನಿ ನನ್ನೊಂದಿಗೆ ನೀವು. ಹಾಗಾದರೆ ಖೇಡಗಿಯ ಶ್ರೀಮಠದಲ್ಲಿ ನೀರು ಎಷ್ಟು ಪ್ರಮಾಣದಲ್ಲಿದೆ, ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ಶ್ರೀಗಳು ಎಷ್ಟೊಂದು ತೊಂದರೆಯನ್ನು ಪಟ್ಕೊಳ್ತಾ ಇದ್ದಾರೆ, ಅದರಿಂದ ಮುಕ್ತಿ ಬರುವುದು ಹೇಗೆ ಅಥವಾ ಅದರಿಂದ ನಾವು ಹೊರ ಬರಲಿಕ್ಕೆ ಹೇಗೆ ಸಾಧ್ಯ ಅನ್ನುವಂಥದ್ದು ಶ್ರೀಗಳ ಮನದಲ್ಲಿ ಈಗಾಗಲೇ ವಿಚಾರ ಬರ್ತಾ ಇದೆ. ನೋಡೋಣ ಈ ಒಂದು ಪರಿಸ್ಥಿತಿ ಅನ್ನುವಂಥದ್ದು ಎಲ್ಲಿಯವರೆಗೆ ಬಂದು ತಲುಪ್ತಾ ಇದೆ, ಅಲ್ಲಿವರೆಗೆ ನಾವು ದಾರಿ ಕಾದು ನೋಡಬೇಕಾಗ್ತಾ ಇದೆ. ಹಾಗಾದರೆ ಈಗ ನಾವು ನೀವು ಕೂಡಿ ಮತ್ತೊಮ್ಮೆ ಶ್ರೀಮಠದ ಕಡೆ ಹೋಗೋಣ, ಬನ್ನಿ ನನ್ನೊಂದಿಗೆ.
ಎದ್ದು ಮಾಡು ಪೂರ ಆ ಕಡೆ ಎಲ್ಲ ಮಾಡೋಕೆ.
ಎಲ್ಲ ಇಲ್ಲೇ ಬರ್ತಾವ ಸುಮ್ಮ.
ನೋಡ್ರಿ ಸುಮ್ಮ ಒಳಗೆ ಹೋಗ್ಲಿ ಹಂಜಾರ ಗುಡ್ಡ ಮತ್ತೆ ಗುಡ ಇಟ್ಟು ನೀರು ಅವ್ರು.
ಒಳಗೆ ಹೋಗಿ ಮಾಡ್ಕೊಂಬರ್ಲಿ ಗುಡಿ ಸ್ವಾಮಿ.
ಹಾಂ.
ಸ್ವಾಮಿ ಕೈ ಕೊಡು, ಮಾಡ್ಕೊಂಬರ್ತಾನ ಒಳಗೆ.
ಹಾಂ.
ನಾ ಬರ್ತಾನ ಅಂಜ್ಬಿಡ.
ನಾ ಹೋಗ್ತೀನಿ ಬಿಡ್ರಿ ಒಳಗೆ.
ನಡಿ ಹೋಗ್ರು ನೀ.
ನೋಡ್ರಿ.
ಹಾ.
ಇಳೇನ್ರಿ ಪ್ಯಾಂಟ ಸಕರ.
ಕಳಿ. ಪ್ಯಾಂಟ್ ಕಳಿಯಪ್ಪ, ನೀರು ಇಲ್ಲಿ.
ಹಾಂ.
ಸುಮ್ಮ ಹತ್ತತ್ರ ಇದ್ರು ಬಾ.
ನೋಡ್ರಿ, ಹೈದು ಬರೋಣ ಹಿಂಗೆ ತೆಳಗೆ. ಒಬ್ಬರ ಬರ್ತೀರಿ, ನೋಡ್ತೀರಿ ಒಳಗೆ.
ಬರ್ರಿ ಬರ್ರಿ ಸ್ವಾಮಿ.
ಒಳಗೆ ಹೋಗಿ ಮಾಡು ಒಳಗ.
ಹಾಂ.
ಬರ ಬರ ಫೋಟೋ ತೆಗಿತಾರ ಬಾ. ಇಲ್ಲ ಮತ್ತೆ ಎಲ್ಲ ಕಡೆ ಬಿಡ್ತಾರ ನಿನ್ಗ.
ಇಲ್ಲಿ ಇದ್ರಾಗ ನೀರ್ ಹ್ಯಾಂಗ ಸೇರ್ತಾವ ನೋಡ್ರಿ ಅಂತಾರ. ಇಲ್ಲಿ ಒಳಗ್ ಎಲ್ಲ ನೀರ್ ಹ್ಯಾಂಗ ಸೇರ್ತಾವ ನೋಡ್ರಿ ಇಲ್ಲಿ.
ನೀರು ಹೋಗೋ ಮಾಡ್ತಾವ, ಹಿಂಗಾಗಿ ಅವು ಇಳಿತಾವು.
ಹಾ.
ಈಗ ನೋಡ್ರಿ ಸದ್ಯ ಹ್ಯಾಂಗ ಇಳಿಗತ್ತಾವಲ್ರಿ ಇಲ್ಲಿ.
ಎಲ್ಲಿ ಕೂಡ್ ನಿಂತವನ್ ಯಾರಿಗೆ
ಅವು ಸಣ್ಣಾಗಿ ಇಳಿತಾವ್ರಿ ಸಿಮೆಂಟ್.
ತಾತ.
ಬುಗ್ಗಿ ಅದನ್ನ ಎಳೆದು ಬಂದಿದ್ದಲ್ಲ.
ಅದು ಎಲ್ಲಿ ನೋಡಿ ಅದಕ್ಕೆ ನಾವು.
ಅವು ಗಿಡ ಏನಿರ್ತಾವಲ್ಲ ಇದು, ಬೊಗ್ಗಿಗೆ ಬಿದ್ದು ಒಳಗೆಲ್ಲ ಉಸುಕು ತೊಳಸಿರ್ತಾವ್ರಿ, ಉಸುಕು ತೊಳಸಿರ್ತಾವ್ರಿ.
ಇವು ಹೊಸು ಕಲಂ ಇಳಿತಾವ್ರಿ.
ಏನು?
ಸಣ್ಣ ಸುಗಿ ಗಂಗಿ ಗರಿ ಗರಿ ಗರಿ.
<laughs>
ಒಳಗೆ ಬರ್ತದ.